ಆ ತಲೆ ಕೂದಲಿಗೆ ಏರ್ಪಿನ್ ಸೂಜಿ ದಾರ ಅಡೆಬಟ್ಟು. ಬನ್ನಿ ಬನ್ನಿ ಬನ್ನಿ. ಉಡ್ದಾರ. ಕೆಜಿಗೆ ಎಷ್ಟು ರೂಪಾಯಿ?
ಐನೂರು.
ಗುಡ್ಡಬೇಡು ಐನೂರು ರೂಪಾಯಿ.
ಐನೂರು ಐನೂರು.
ಮತ್ತೆ ಮಸ್ತ್ ಆಗಿರೋದ್ ಸಿಗುತ್ತೆ.
ನಮ್ಮೂರಲ್ಲಿ ಆರ್ನೂರ ಐವತ್ತು. ಅಯ್ಯೋ ಅಯ್ಯೋ, ನಾನೂರು ರೂಪಾಯಿ, ಮುನ್ನೂರು ನಾನೂರು ರೂಪಾಯಿ ಡಿಫ್ರೆನ್ಸ್ ಬರೀ ಇಪ್ಪತ್ತು ಕಿಲೋಮೀಟರ್ಗೆ.
ಹಾ. ಹಾ.
ಓ ಮೈ ಗಾಡ್.
ಬಂದ್ಬಿಟ್ಟು ಸುಮ್ಮನೆ.
ಇಲ್ಲಿ ಉತ್ತ ಬೇರೆ ಆಯ್ತಾ, ಇಲ್ಲಿ ಕರ್ಕೊಂಬಂದ್ಬಿಟ್ಟು ಇವಳು.
ಬಾರ, ಹಾವು ಏನೂ ಇಲ್ಲ ಕಣ, ಬಾರ, ಎದುರ್ಕೊಬೇಡ ಬಾರ.
ಏ ಬಾರ ಅಪ್ಪನ, ಏನೂ ಇಲ್ಲ ಕಣ. ಯಾಕ ಹಂಗೆ ಹೆದರಿಕತಿ?
ಏನಿಲ್ಲ ಕಣ, ಬಾರ, ಇರಲ್ಲ.
ಯಾರಿಗೆ?
ಜನಿಗೆ.
ಅಯ್ಯೋ, ಅವಳು ಹಿಂಗೆ ಹೋಗ್ಬೋದೇನಾ ಅಪ್ಪಿ? ಜಾಗ ನೋಡು.
ಹ್ಞೂ, ಜಾಗ ಐತೆ. ಏ, ಇಲ್ಲಿ ಜಾರ್ ದಾರಿ ಐತೆ.
ಹತ್ತು ಅಪ್ಪನ ಮೇಲೆ.
ಸ್ಲಿಪ್ಪರ್ ಎತ್ಕೋ ಕೈಲಿ.
ಅವ್ನು ಮುಂಚ್ಕೊಬಿಟ್ಟವನೆ ಬಿಡು ನಿನ್.
ಏ ಅಲ್ಲಿ ಹೋಗಕ್ಕಾಗಲ್ಲ, ಇಲ್ಲೇ ಬಾ ಮೇಲೆ.
ಹತ್ತು ಮೇಲೆ.
ಮೇಲ್ಗಡೆ ಎತ್ತಿರತೆಗೆ ಹಂಗಲ್ಲ
ದಾಟ್ಬೇಕಪ್ಪನು, ಅಲ್ಲಿ ಮಾಡ್ಕೋ ಕಾಲು.
ಕೊಡೆ. ನಿಂತೆಲ್ಲ ಮಾಡ್ತೀನಿ ಮಡಿಗಳು.
ನಿಧಾನ.
ಓಕೆ,
ಚಪ್ಪಲಿ ಕಿತ್ತಾಯ್ತಾ?
ಇಲ್ಲ ಇಲ್ಲ, ಜಾರತ್ತೆ ನನ್.
ಬರ, ಇಲ್ಲಿ ಇಳಿಸ್ತೀನಿ, ಬರ ನಿನ್ಗೆ. ಇರ ಇರು, ಕೊಡು.
ಓ ಲೋ,
ಹೇಳಿ ಹೇಳಿ. ಇಲ್ಲಿ ಅಲ್ಲಿ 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 ಮೇಲೆ.
ಇಲ್ಲಿ ಎಲ್ಲಿ ಎತ್ತರ?
ಹಾ ಹಾ,
ಸ್ಲಿಪ್ಪರ್ ಹಾಕೊಂಡ್ಬಿಡ್ತೀನಿ.
ಇಲ್ಲಿ
ಇಳದ್ ಬಿಡು ಕೆಳಗಡೆಗೆ.
ಮಾಡಿ ಮಾಡಿ ಮಾಡಿ, ನಿಧಾನ ಏನಾಗಲ್ಲ.
ಅಲ್ಲೇ ಮಾಡಿಲ್ಲ ಅಂದ್ರೆ
ಇಲ್ಲಿಗೆ ಬಾರ, ಇಲ್ಲೇ ಬಾರ.
ಇಲ್ಲಿ ಮೆತ್ತಿಗೆ ಕರ್ಕೊ, ಇಳಿ ಇಳಿಯೋರು ಕರ್ಕೊ.
ತಿರ್ಗಿ ವಾಪಸ್ ವಾಪಸ್ ಬರ್ತಾವನೆ.
ಕೆಳಗಡೆಗೆ.
ಓಹೋ, ಜಂಪ್ ಮಾಡ್ತಾ ಇದ್ದೀರಾ?
ನಿಮ್ಗೆ ಏನಾದ್ರೂ ದಾರಿ ಹುಡ್ಕ ಕಳಿಸ್ಬಿಟ್ರೆ
ಅಷ್ಟೇ.
ಕಾಡಲ್ಲಿ ತಪ್ಪಿಸ್ಕೊಂಡು.
ಅದೇ ನೈಟ್ ಎಲ್ಲ ಮನೆಗೆ ಹೋಗಲ್ಲ ಅವರು.
ಹುಷಾರು ಮಗ, ಫುಲ್ಲು ಜಾರುತ್ತೆ ಚಪ್ಪಲಿ, ಹುಷಾರು.
ಓಕೆ,
because ನಂಗೆ ನೀನು ಇಂಪಾರ್ಟೆಂಟು.
ನಾನ್ ಇಂಪಾರ್ಟೆಂಟ್ ನಾನ್ ಇಂಪಾರ್ಟೆಂಟ್ ಅಲ್ಲ.
ಏ ಏ ಏ ಏ ಇರು, ಬಡ್ಸ್ಕಿಡ್ಸ್ಕೊಂಡ್ರೆ ಮೂಳೆಗೆ
ಜಾರುತ್ತೀನಿ ಈಗ.
ಎರಡು ಮಗ ಆಗವೆ ಇಳಿಸ್ಬಿಟ್ರಿ.
ಯಾವುದು?
ಪರವಾಗಿಲ್ಲ ಪರವಾಗಿಲ್ಲ, ನಡೀರಿ. ಏನ್ ನೋಡೋಯ್ತಾರಂತೆ ಅವರು? ಏ ನಡ್ರಿ ನಡೀರಿ. ಸೊಪ್ಪು
ಬಿಸ್ಲೇರಿಲ್ಲ, ಹೋಗಿ ನೆಳ್ಳೈತೆ ಆರಾಮೆ. ವ್ಯೂ ಸಖತ್ತ ಕಾಣ್ತದೆ ಮೇಲೆ.
ವ್ಯೂಸ್ ಚೆನ್ನಾಗಿದೆ, ಹೋಗಿ ಮೇಲೆ.
ಹಾ, ವ್ಯೂ ಇದೆ, ಫುಲ್ ವ್ಯೂ ಕಾಣ್ತದೆ, full three sixty degree view.
ಇದೆ, ನೆರಳು ಇದೆ, ಹೋಗಿ.
ಅಲ್ಲಿ ಹೋಗೋರಲ್ಲ, ಅಲ್ಲಿಗೆ ಹೋಗಿ ಕಾಣುತ್ತೆ ಚೆನ್ನಾಗಿ.
ಪಾ, ನಾನು ಕುತ್ಕೊಂಡ್ ಬರ್ತೀನಪ್ಪ, ಯಾಕೋ ಜಾರ ತರ ಆಯ್ತಾ ಅದಿಲ್ಲಿ.
ಅಲ್ಲಿ ಹೋಯ್ತಾರ, ಇಲ್ಲ ಇಲ್ಲೇ ಹಿಂಗೆ ಬನ್ನಿ, ಹೋಗ್ಬೋದು, ಹೋಗಿ ನಡ್ಕೊಂಡೇ ಹೋಗ್ಬೋದು.
ನಾನು ಇಲ್ಲಿ ಜಾರ್ಕೊ ಬರ್ತಾ ಇದೀನಿ, ನೀವು ಕುತ್ಕೊಂಡ್.
ಸ್ಲೋ ಕೇರ್ಫುಲ್ಲಿ ಗಾಯ್ಸ್.
ಹಾಂ, ನಿಧಾನ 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 ನಿಧಾನ, ಕಣ್ಗಿಣ್ ಹೊಡ್ಸ್ಕೊಬಿಟ್ಟು.
ಇದನ್ನ ಅವಾಯ್ಡ್ ಮಾಡ್ಬೋದಿತ್ತು ಬ್ಯಾಡ್.
ಈ ಕಡೆ ಜಾಗ ಬಿಡ್ಬಿಡು ಅವ್ರಿಗೆ.
ಮುಳ್ಳಿದೆ, ಹುಷಾರು.
ಲೇಡೀಸ್ ಹೋಗಿರ್ತಾರೆ ಅವರು ಅಂತ.
ಇಲ್ಲ, ಮುಳ್ಳಿದೆ ತುಂಬಾ, ಹುಷಾರು.
ಮುಳ್ಳು ತುಂಬಾ ಇದೆ, ಹುಷಾರಾಗಿ ಹೋಗಿ.
ಅಯ್ಯ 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 ಅಯ್ಯ, ನಿಧಾನ ಕಿಳಿ ಅಂದಿದ್ದು ಅದಕ್ಕೆ. ಇಲ್ಲೇ ಜಾಗ ಐತಲ್ಲ, ಅಲ್ಲಿ ಹೋಗಿದ್ದಿ. ನಡಿ.
ಎಷ್ಟೇ ಎಲ್ಲೋಯ್ತು?
ಎದುರು ಬೇಡ, ಚಪ್ಪಲಿ ಕಟ್ಟಾಯ್ತದೆ ಮತ್ತೆ ಇಳೀರಿ.
ನನ್ನ ಕಾಲ್ಗೆಲ್ಲ ಬೀಳ್ತಿದ್ದೀರ.
ಆಶೀರ್ವಾದ ಮಾಡು ಅಂತ.
ಓಕೆ, ಚೆನ್ನಾಗಿರು.
Thank you thank you thank you.
ನಾನೊಳ್ಳೆ ಗದೆ ತರ ಹಿಡ್ಕೊಂಡಿದ್ದೀನಿ ಕ್ಯಾಮ್ರಾ ಮೈ.
ಮುಂದಕ್ಕೆ ಬಂದ್ಬಿಟ್ರೆ ಹಿಡ್ಕೋತೀನಿ. ಆಮೇಲೆ ಒಳ ಗುಡ್ಡದಾರಿಲೇ ಕರ್ಕೊ ಹೋಗ್ರಿ, ಆಮೇಲೆ ಎಲ್ಲಾದ್ರೂ.
ಹೋಗದಾ? ಆಯ್ತು ಆಯ್ತು ಆಯ್ತು, ಬನ್ನಿ ಬನ್ನಿ ಬನ್ನಿ. ನಾನೇ ಕ್ಯಾಪ್ಟನ್ ಈಗ, ನಾನೇ. ಏ ಎಲ್ಲೋದ್ರು ಇವ್ರಿಬ್ರು?
ಚಪ್ಪಲಿ ಹಾಕಿ ಬರ್ಬೇಕಾಯ್ತು ನೀವು.
ಮುಂದೆ ಹೊಂಟೋಗೋರು ನಮ್ಮನ್ ಬಿಟ್ಬಿಟ್ಟು.
ಮುಳ್ಳೈತೆ ಏಕ, ಚಪ್ಪಲಿ ಹಾಕಿ ಬರ್ಬೇಕಾಗಿತ್ತು.
ಬನ್ನಿ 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 ಬನ್ನಿ.
ಓಕೆ ಓಕೆ,
ಏಕ ಮುಳ್ಳೇನೆ.
ಇಲ್ಲ, ದೇವಸ್ಥಾನ ಹಂಗೆ ನೋಡ್ಕೊಂಡು ಹಂಗೆ ಬಂದ್ಬಿಡ್ಲಿ.
ಚಮ್ ಹೋಗಿ
ಏನ್ ಜಂಪ್ ಇಲ್ಲ ಇಲ್ಲಿ, ಬನ್ನಿ ಹಂಗೆ. ಓ ಅಲ್ಲಿ ನಿಂತವ್ರು ಅವರು.
ಮುಳ್ಳೈತೆ ದೊಡ್ಡ ದೊಡ್ಡ.
ಇವಾಗ ಹೆಂಗ್ ಹೋಗೋದಿಲ್ಲಿ?
ಸಾರಿ ಸಾರಿ.
ಏಯ್
ನಾನ್ ಜಾರದಿರ್ಲಿ, ನೀವು ಜಾರ್ಬಿಟ್ಟಿರ.
ಇಲ್ಲಿ ಇಲ್ಲಿ ಹುಷಾರು, ಜಾರ್ತದಿಲ್ಲಿ.
ನಡಿಯಮ್ಮ,
ಕೂಡ ಹುಡುಗಿರವ್ರೇ.
ನಿಧಾನ ನಿಧಾನ. ಹಾಂ, ಮೇಲೆ ವ್ಯೂ ಚೆನ್ನಾಗಿದೆ, ಹೋಗಿ ಚೆನ್ನಾಗಿ ಕಾಣ್ತಿದ್ವಿ ವ್ಯೂ.
ಪಂಚಾಯತಿ ಅವರು ಟ್ಯಾಕ್ಸ್ ಟಿಕೆಟ್ ಎಲ್ಲ ಕಲೆಕ್ಟ್ ಮಾಡ್ತಾರೆ ಇಲ್ಲಿ ಹಿಂದೆ ನೋಡು.
ಏ ಪುನಃ ಫೋಟೋ ಸಕ್ಕದಾಗೈತೆ ಕಣ, ಇಲ್ಲಿ ಬರೋ.
ಏ, ಆ ಹುಡುಗ ಇಷ್ಟು ಕೇರಿಂಗ್ ಆಗಿ ಹುಡುಗಿ ಕೈ ಹಿಡ್ಕೊಂಡು
ಜೆನಿ ಒಂದು ಫೋಟೋ ಹೊಡಿ.
ಅಲ್ಲಿ ಅಲ್ಲಿ ಅವ್ರಿಗೆ,
ಜೆನಿ ಒಂದು ಫೋಟೋ ಕ್ಲಿಕ್ ಮಾಡ.
ಅಲ್ಲಿ ಅಲ್ಲಿ ಮುಂದೆ ಹೋದ್ರಲ್ಲ ಅವ್ರಿಗೆ.
ಇಲ್ಲಿ ನನ್ ಮೇಲೆಲ್ಲ ಮುಳ್ಳು. ಹಂಗೆ ಇರು.
ಫ್ರೆಂಡ್ಸ್ ನೋಡಿ, ಹಾಗೆ ಇಲ್ಲಿ ಇಲ್ಲಿ ಕ್ಯಾಮ್ರಾ ನೋಡಿ.
ಏನ್ ನೋಡ್ಬೇಕು?
Smile smile.
ಹಾ
ಏ ಬಂಡೆ ಮಧ್ಯೆ ಬಂದ್ಬಿಟ್ಟೈತೆ ಮರ, ಬಂಡೆ ಮಧ್ಯ.
ಏನು ಮರ? ಓಕೆ ಬನ್ನಿ ಬನ್ನಿ, ಆಯ್ತು. ಇದು ಮುಳ್ಳಿನ ಗಿಡಗಳವೆ, ಹುಷಾರಾಗಿ ಬನ್ನಿ.
ಇಲ್ಲೊಂದು ಫೋಟೋ ಹೊಡ್ಕೊಳ್ಳೋ ಬನ್ನಿ ಎಲ್ಲ ಗ್ರೂಪು.
Oh my God,
ಅಯ್ಯಪ್ಪ,
Jenny ಮನೆಗೆ ಹೋದ್ಮೇಲೆ ಡ್ರೆಸ್ ನೋಡ್ಕೊಂಡ್ ನೀನು.
ಬೇಡ, ಆಮೇಲೆ
ಇಲ್ಲೊಂದು ಗ್ರೂಪ್ ಫೋಟೋ ಹೊಡ್ಕೊಬಿಡೋಣ, ಚೆನ್ನಾಗೈತೆ ಜಾಗ.
ನನ್ ಕಾಲಲ್ಲಿ ರಕ್ತ ಬರ್ತೈತೆ.
ನನ್ ಕಾಲಲ್ಲೂ ಮುಳ್ಳು ಚುಚ್ಕೊಂಡೈತೆ, ತೆಗಿಬೇಕು.
ನಂಗೆ ಏನಿಲ್ಲ ಬಿಡ್ರಿ, ನಡಿ ಕಾಮನ್ ಹಾಗೆ ಟ್ರಕ್ಕರ್ ಇದೆಲ್ಲ ಅನುಭವಿಸ್ಬೇಕು.
ಹ್ಮ್
ಏನ್ ಟ್ರಕ್ಕರ್ ನಡೀದಿನ,
ನಾನು
ಟ್ರಕ್ಕರ್ ಶೂಗೆ
ಗಾಳಿ ಬಂದ್ರೆ ತೂರ್ಕೊ ಹೋಯ್ತೀಯ.
ಈ ತರ ಚೂಡಿದಾರ ಹಾಕೊಂಡು.
ಎಲ್ಲಿದ್ದರು ಬಚಾವ್ ಇವತ್ತು.
ಹಂಗ ಅಲ್ಲಿ ಮುಳ್ಳಿಗೆ ಗಿಳಗೆ ತೆಗಳಾಕೊಂಡ್ ಬಂದದೆ, ಇಲ್ಲ ಅಂದ್ರೆ ಆ ಕಡೆ ಈ ಕಡೆ ಹೋಗಿರೋದು.
ಫ್ರೆಂಡ್ಸ್ಗಳು ನೀವೆಲ್ಲ ನಂಗೆ ಟೀಮ್ ಮೇಟ್ಸಾ?
ಹಣ್ಣು ದಾಳಿಂಬೆ ಹಣ್ಣು ನಿನ್ ಕಣ್ಣು ಆ ಕಡೆ ಈ ಕಡೆ ಉತ್ತರ ದಕ್ಷಿಣ ಯಾಕೆ ಕಣ್ಣು ಅನ್ಕೊಂಡ್ ಆಯ್ತು ಈಗ.
ಅಮ್ಮ ಅಮ್ಮ ಮನೇಲದೆ.
ನೆಕ್ಸ್ಟ್ ಟೈಮ್ ಸೋನು ಅವ್ರು ನಮ್ ಜೊತೆ ಬರಲ್ಲ.
ಅಮ್ಮ ಅಲ್ಲ ಸ ಈಶ್ವರ ಇಲ್ಲಿರೋದು,
ಸಿದ್ದೇಶ್ವರ,
ಸಿದ್ದೇಶ್ವರ ಎಲ್ಲ ಒಂದೇ ಈಶ್ವರ.
ಈಶ್ವರ ಅಂದ್ಮೇಲೆ ಸ್ವರ ಅಂತಿರೋದೆಲ್ಲ ಈಶ್ವರನೇನಾ?
ಸ್ವರ ಬಂದ್ಮೇಲೆ ಮುಗ್ದೇ ಆಯ್ತು ಈಶ್ವರನೆಲ್ಲ ಶಿವನ ನಾಮಧೇಯ.
ಹ್ಮ್
ಓಕೆ,
ಏನಾಯ್ತು? ಓಹೋ, ಅರೆ ಮುಳ್ ಥರ ಕಚ್ಕೊಬಿಟ್ಟದೆ ನಿನಗೆ.
ಸ್ಲಿಪ್ಪರ್ ಸ್ಟ್ರಾಂಗ್ ಆಗೈತೆ.
ನೋಡ್ಕೊಳ್ಳೋದಿಲ್ಲ. ಇಲ್ಲ ಇಲ್ಲ, ಹಿಂಗ್
ಇಲ್ಲಪ್ಪ,
ಯಾರು ಹಾಕೋ ಬರ್ಬಾರ್ದಿತ್ತು
ಬಾ ಹಿಂಗ್ ಬಾ, ಚಪ್ಪಲಿ ಹಾಕೊಂಡು ಅಲ್ಲಿ ಹೋಗ್ಬಾರ್ದು, ಹಿಂಗ್ ಬನ್ನಿ.
ಹಿಂಗ್ ಬರ್ಪ. ಅಯ್ಯೋ, ಮನೆಗೆ ಹೋಗ್ಬೇಕು.
ಇರು ನಾನು ಬಿಡಿಸ್ಕೊಡ್ತೀನಿ.
ನಾನು ಚೇಂಜ್ ಮಾಡ್ಬೇಕು. ಓಹೋ, ನೀನ್ ಯಾಕೆ ನಾನು ಹಾಕೋ ಬರ್ಬೇಡ ಇದನ್ನ ಅಂತಂದೆ? ಪುಲ್ಲು ಅವ್ರು ಇರೋದು, ನೀನ್ ಯಾಕೆ ಹಾಕೋ ಬಂದೆ? ಟೀ ಶರ್ಟ್ ಹಾಕೋ ಬರ್ಬೇಕಾಗಿತ್ತಾನೆ.
ಗಾಡಿ ಜೋರ್ ಇರುತ್ತೆ ಅಂತ ಅನ್ಕೊಂಡಿದ್ದೆ.
ಅದೇ ಬಿಡಿಸ್ಕೊಂಡೆ ಕಾಲಕ್ಕೆ
ನನ್ ನೆಗಡಿ ಹಾಕಾಯ್ತು.
ಮುಳ್ಳೆ ಒಳಗಡೆ
ನಿಮ್ಗೂ ಆಯ್ತಾ?
ಇಲ್ಲ ಸ್ವಲ್ಪ. ಹಾ ಬಾಯ್.
ಬಾಯ್ ಬಾಯ್.
ಎಳೆದ್ಬಿಟ್ಟಿರ್ತದ ಅಂತೀಯ.
ಅಂತ ಅವರೆಲ್ಲ.
ಅಲ್ಲಿ ಆಲೆ
ಇನ್ನೊಂದ್ ಸ್ವಲ್ಪ ಪ್ರಸಾದ ಕೊಡ್ತೀನಿ.
ಕೊಡ್ತಾವ್ರೆ,
ಕಣ್ಣ
ಏಯ್ ಅಲ್ಲೇ ಯಾಕೆ ಹೋಯ್ತಿದ್ಯೋ?
ಕಲ್ಸ್ತಾ ಇರ್ತಾರೆ, ಕೊಡ್ತಾ ಇರ್ತಾರೆ.
ಏನ
ಜನ್ನಿ ಕಣ್ಣ ಅಪ್ಪಿ ತಪ್ಪಿ ಒಂದ್ ಕಡೆ ಹೋಗ್ತಾ ಇರ್ಲಿ, ಫೋಟೋ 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 ಅನ್ಕೊಂಡು
ಇದೇನ್ ಕೈ ಹಿಂಗಾಗೋಯ್ತಲ್ಲ?
ಎಲ್ಲ ಚೆನ್ನಾಗಿ ಮಾಡ್ಬಿಟ್ಟವ್ರಲ್ರಿ ಇಲ್ಲಿ. ಏನು ಹೊಸಿ ಜನ ಬರ್ತಾರೆ ಎಲ್ಲ ಇನ್ಸ್ಟಾಗ್ರಾಮ್ ನೋಡ್ಕೊಂಡು ನೋಡ್ಕೊಂಡು ನೋಡ್ಕೊಂಡು.
ಬೇಡ,
ಹ್ಮ್ ಹ್ಮ್
ಕಾರ್ ಬಂದ್
ಹಿಂಗೆ ಹೋಗೋಣ, ಅಲ್ಲಿ ಜಾಗ ಇಲ್ಲ. ಇವ್ರಿಬ್ರು ಎಲ್ಲೋದ್ರು? ಇಲ್ಲಿ ಬತ್ತ ಯಾವ್ದೋ ನಮ್ ಗಾಡಿ ಇದಲ್ಲ,
ಇಲ್ಲ ಕಾರಿಂದ ಬರ್ತಾನೆ ಇವಲ್ಲಪ್ಪ.
ಇದೇನಾ? ಇದೆ ಇದೆ.
ಇದೆಲ್ಲ ಮಾಡ್ಕೊಂಡಿರ್ತಾಳೇನು ಅಲ್ಲಿ ಕಡೆ ಹೋಗ್ಬೋದು, ಆ ಕಡೆನೂ ಚೆನ್ನಾಗದೆ. ಅದು ಒಂದು ಫೋಟೋ.
ಹಾ ಹಾ,
ನಾಷ್ಟಾ
ಊಟ ನಾಷ್ಟ ಎಲ್ಲ ಮಾಡ್ದ?
ಸಾಕಾ?
ಹಾ
ಇಲ್ಲಿ ಯಾರಿದ್ದೀರಾ ದಯವಿಟ್ಟು ಬೇಗ ರೋಡ್ನ ನೀಟಾಗಿ ರೆಡಿ ಮಾಡಿಸ್ಬಿಡಿ, ಇಲ್ಲ ಅಂದ್ರೆ ನಮ್ಮಂಥವ್ರು ಬರೋದಕ್ಕೆ ಕಷ್ಟ ಆಗುತ್ತೆ.
ತುಳಸಿ ಮ್ಯಾಮ್ ಕಳ್ಸಿದ್ ನಾನು.
ಹತ್ತಿಸ್ತವ್ರೆ, ಪರವಾಗಿಲ್ಲ.
ಆ ಗಾಡಿಗಳು ಆಫ್ ರೋಡ್ ಅಮ್ಮ, ಇದಕ್ಕೆ ಅಂತಾನೆ ತಗೊಳ್ಳೋದು.
ರೋಡ್ ಗಾಡಿಗಳು ಅವೆಲ್ಲ ಕೊಡ್ತವೆ.
ಆ ರೇಂಜ್ ದುಡ್ಡು ಮಾಡ್ಕೊಂಡವ್ರೆ.
ನೋಡು ನೀನು ಇದೆಯಾ
ಅದೇನೆ ಐಫೋನ್
ಮಗ, ಹಿಡಿಲ್ಲ
ಇದ್ರೆ ಮೂರ್ ಜನ ಒಟ್ಟಿಗೆ ಬೀಳೋಣ, ತಲೆ ಕೆಡ್ಸ್ಕೊಬೇಡ.
ಹೊಡ್ದಾಕ್ಬಿಡ್ತೀನಿ.
ಎಂತ ಒಳ್ಳೆ ಮನಸ್ಸು.
ಕೇಳ್ಬೇಕು.
ನಾನು ಭೇದ ಭಾವ ಮಾಡಲ್ಲ ಯಾರಿಗೂ.
ಜನ್ನಿ ಬಾಡಿಲಿ ಮೂಳೆ ಇದೆ, ಮೂಳೆನೇ ಇದೆ, ರಕ್ತ ಎಲ್ಲಿ ಗೊತ್ತು? ಎಲ್ಲ ಕೆಳಗೆ ಕೇಳ್ಕೊಬಿಟ್ಟದೆ ಬಂದ್ಬಿಟ್ಟು.
ಈ ವ್ಲಾಗ್ ಅಲ್ಲಿ ವರ್ಧುನೇ ಹೀರೋ. ಈ ವ್ಲಾಗ್ ನೋಡ್ಕೊಂಡು ಯಾವ್ದಾದ್ರು ಪ್ರಪೋಸಲ್ ಬಂದ್ರೆ ಹುಡ್ಗಿರು ಪ್ರಪೋಸ್ ಮಾಡ್ರಪ್ಪ.
ಮಾಡಿ ಮಾಡಿ.
ನೋಡಿ, ಆ ಬೈಕ್ ಅಲ್ಲಿ ಹೋಗೋ ಹುಡ್ಗಿರು ಇಷ್ಟಪಟ್ರೆ ನೋಡಿ ಬುಲೆಟ್ ಗಾಡಿ ಐತೆ.
ದೊಡ್ಡ ಮನೆ ಐತೆ, ಮನೆ ದೊಡ್ಡದಾಗೈತೆ, ಮನ್ಸು ದೊಡ್ಡದಾಗೈತೆ.
ಸೆಕೆಂಡ್ ರೋಡ್ ಖಾಲಿ ಐತೆ, ಯಾರೋ ಓದಿಕೊಂಡ್ಬಿಡ್ರಿ.
ಹಾ, ಅದೇ ಬೋಗಿ ದುಡ್ಡಲ್ಲಿ ಮದುವೆ ಮಾಡ್ಕೋತಾರೆ.
ವಿಲಾಗರ್ ಮೇಡಮ್ ಈ ಕಡೆ ನೋಡಿ.
ಹಲೋ, ಹಾಯ್, ಬಾಯ್ ಬಾಯ್.
ಇವಾಗ ಕರೀಲ.
ಹಾ,
ಹಾ, ಇಲ್ಲ ಐತಿ ಅಮ್ಮ ಅವ್ರೆ.
ಆ ತಲೆ ಕೂದ್ಲಿಗೆ ಏರ್ಪಿನ್ ಸೂಜಿ ದಾರ ಅಡಬಟ್ಟ. ಬನ್ನಿ ಬನ್ನಿ ಬನ್ನಿ. ಹುಡ್ದಾರ
ಜರ್ನಿ ಜರ್ನಿ ಭಾರಿ ಇರ್ತದಲ್ಲ, ತಗೊಂಡ್ಬಂದ್ಬಿಡಿ.
ಇವ್ರು ಹುಡ್ದಾರ ಮಾರೋರು.
ಅಂಕಲ್ ಅಂಕಲ್
ತಾತ ತಾತ.
ತಾತ ಬಾಯ್,
ಟಾಟಾ ಬಾಯ್.
ತಾತ ಬಾಯ್.
ಇಲ್ಲೇ ಕೊಡಿ ನಾಲ್ಕು.
ಎಲ್ಲಿಲ್ಲ, ಅಲ್ಲೆಲ್ಲರೂ ಕೈಲನ್ಸದ ಹತ್ರ ಕುಡಿಯೋಣ ನೋಡಿ.
ಕಾರು ಹೋಯ್ತಾರೆ ಅಂತ ಬೆಟ್ಟ ಹತ್ತುತ್ತದೆ.
ಬೇವು ರೆಸಾರ್ಟ್ ಇಲ್ಲೊಂದಿದೆ ನೋಡಿ, ಇದೇ
ಬೇವು ಒಂದು ಹಳ್ಳಿ,
ಬೇವು ಒಂದು ಹಳ್ಳಿ.
ರೂಟ್ ಬೇವು ರೆಸಾರ್ಟ್. ಬೇವು ಒಂದು ಹಳ್ಳಿ,
ಇನ್ ಮಿಕ್ಕಿದೆಲ್ಲ
ಸಿಟಿ. ನೀನ್ ಮಿಕ್ಕಿದ್ದೆಲ್ಲ ನೀವೇ ಕೇಳ್ಕೊಳ್ಳಿ.
ಫೈನಾನ್ಸ್ ಇನ್ನ ದೂರ ಆಯ್ತು.
ಇನ್ನ ದೂರನಾ? ಅಲ್ಲಿ ಚಿಕ್ಕಮುದ್ವಾಡಿ ಹತ್ರ ಟೀ ಕುಡಿಯೋಣ, ಕಾಫಿ ಕುಡಿಯೋಣ.
ಅಲ್ಲಿ ತಾವ್ರೆ ಹೂ ಇದೆಯಲ್ಲ, ತಾವ್ರೆ ಹೂ ಕಿತ್ಕೊಳ್ಳೋಣ ಅಲ್ಲಿ.
ತಾವ್ರೆ ಹೂವ ಏನು ಇಲ್ಲ, ಅದು ಹಂಗೆ ಬದಿ ಎಳ್ಕೊಬಿಟ್ರೆ.
ಇಲ್ಲ, ನಾವು ನಾವೆಲ್ಲ ಹೋಗಿ ಕಿತ್ಕೊಂಡ್ ಬಂದ್ವಲ್ಲ.
ಯಾವಾಗ
ಬೆಟ್ಟ ತೆಗೀರಿ ಹಂಗೆ. ಆ ಬೆಟ್ಟ ಆ ಬೆಟ್ಟ ತಗೊಂಡ್ರೆ ಇಲ್ಲಿಗೆ ಬರ್ಬೇಕು.
ಆ ನೋಡಿ ಫ್ರೆಂಡ್ಸ್, ಈ ಊರಲ್ಲಿ ಕೆಜಿಗೆ ಎಷ್ಟು ರೂಪಾಯಿ?
ಹಾ,
ಐನೂರು
ಗುಡ್ಡಬಾಡು
ಐನೂರು ಐನೂರು
ಐನೂರು ಐನೂರು
ಐನೂರು ರೂಪಾಯಿ.
ಮತ್ತೆ ಮಸ್ತಾಗಿರೋದ್ ಸಿಗುತ್ತೆ.
ನಮ್ಮೂರಲ್ಲಿ ಆರ್ನೂರ ಐವತ್ತು. ಬರೀ
ಇಲ್ಲ, ನೂರು.
ಏಳ್ನೂರು ಐನೂರು.
ಅಯ್ಯೋಯ್ಯೋ ಅಯ್ಯೋ, ನಾನೂರು ರೂಪಾಯಿ, ಮುನ್ನೂರ್ ನಾನೂರು ರೂಪಾಯಿ ಡಿಫ್ರೆನ್ಸ್ ಬರೀ ಇಪ್ಪತ್ತು ಕಿಲೋಮೀಟರ್ಗೆ.
ಹಾ ಹಾ,
ಓ ಮೈ ಗಾಡ್.
ಆರು ಕೆಜಿ ಮಾಂಸ ತಗೊಂಡ್ರೆ ಎರಡು ಸಾವಿರ ಉಳಿಯುತ್ತೆ.
ಮಟನ್ ಪ್ರಿಯರೇ ಕೇಳಿಸ್ಕೊಳ್ಳಿ.
ಫ್ಯೂಚರ್ ಅಲ್ಲಿ ಸಂಸಾರ ಮಾಡೋರು ಇವ್ರನ್ನ ಫಾಲೋ ಮಾಡಿ.
ದಮ್ ಬಿರಿಯಾನಿ ಅವ್ರಿಗೆ, ದಮ್ ಬಿರಿಯಾನಿ ಮಾಡೋರಿಗೆ ಒಳ್ಳೆ ಮಟನ್ ಸಿಗ್ತದೆ, ಇಲ್ಲಿ ಬಂದು ಇಸ್ಕೊಡ್ರ.
ಇದೇ ಪ್ಲೇಸು
ಇದು ಮಟನ್, ಇದು ಮಟನ್ ಸ್ಟಾಲ್.
ನಾವಿಲ್ಲೇ ತಗೊಬರ್ತಾ ಇದೀವಿ.
ಯಾ ಯಾ
ಎಲ್ಲಿ
ದೊಡ್ಡ ಮುದ್ವಾಡಿ ಗೇಟು.
ಎಲ್ಲಿ ಕುಡಿಯೋದು ಟೀ ಕಾಫಿ?
ಇಲ್ಲಿ ಬಂದ್ರೆ ಭರ್ಜರಿ ನಾನ್ ವೆಜ್ ಊಟಗಳು ಚೆನ್ನಾಗ್ ಸಿಗುತ್ತೆ, ತಿನ್ಬೋದು.
ಒಂದ್ಸಲ ಊಟ ಮಾಡಕ್ ಬರಲ್ಲ.
ಬೇವು ಬೇವೂರು
ಬೇವು
ಬೇವು, ನಾನು ಅದೇ ಹೇಳಿದ್ದು, ಬೇವು ರೆಸಾರ್ಟ್ ಹತ್ರ.
ಬೇವೂರು ಬೇವೂರು ಅಂತ
ಬೇ ನಾನು ಏನಂದೆ ಹೇಳಿ,
ಬೇವೂರು ಚನ್ನಪಟ್ಟಣದಲ್ಲ, ಇದು ಬರೀ ಬೇವು. ಬೇವು ಒಂದು ಹಳ್ಳಿ,
ಹಾ
ನಾನು ಇವ್ರ ಹತ್ರ ಏನಂದೆ ಕೇಳಿ, ನಾನೇನಂದೆ?
ಬೇವು the village.
ಹೌದು, ನೀವು ಬೇವು ಒಂದು ಹಳ್ಳಿ.
ಇವ್ರು ಬೇವೂರ.
ಇನ್ನೇನು ಬೇವೂರು ಎಂದಿರ್ತಾರೆ.
ಏ ನಿನ್ ಕಿವಿ ಎಲ್ಲ ಆಪರೇಷನ್ ಮಾಡಿಸ್ಬೇಕು. ಇದು ಕಿಡ್ನಿ
ಹಾ ಫ್ರೆಂಡ್ಸ್, ಇವಾಗ ಚಿಕ್ಕ ಮುದುವಾಡಿಗೆ ಬಂದಿದೀವಿ. ಇಲ್ಲೆಲ್ಲಾದ್ರೂ ಕಾಫಿ ಟೀ ಹಾಕಪ್ಪ, coffee tea coffee tea coffee tea coffee tea.
ಅವ್ರಿಗೆ ರೋಲಿಂಗ್ ಮಾಡ್ಬಿಡಿ.
ಇಲ್ಲ ಇತ್ತಲ್ಲ.
ಏ ಐಸ್ ಕ್ರೀಮ್ ಇರೋ ಅಂಗಡಿ ತಗೋಗಪ್ಪ.
ಎಲ್ಲಿಲ್ಲ?
ಇಲ್ಲ ಹಾಕದಾ?
ಎಲ್ಲ ಹಾಕ್ತೀರಾ?
ಇಲ್ಲ ಇಲ್ಲ ಆಯ್ತಾ ಕಾಫಿ ಟೀ? ಆ ಇಲ್ಲ ಆಯ್ತಂತೆ.
ಇಲ್ಲ ಇಲ್ಲ ಇಲ್ಲ, ಆಕ್ಚುಲಿ ಇಲ್ಲ.
ಇಲ್ಲ ಐತಲ್ಲ ಇಲ್ಲಿ.
ಇಲ್ಲಿ ನಾವು ಬೆಲ್ಲದ ಟೀ ಕುಡಿಯೋಕ್ ಬಂದಿದೀವಿ.
ಎಸ್.
ಯಾವ ಊರು? ಚಿಕ್ಕ ಮುದುವಾಡಿಲಿ.
ಹ್ಮ್
ಬನ್ನಿ.
ಅಮ್ಮ ಕಾಲು ಒನ್
ನಂಗೆ ಎರಡು ಮೂರು ಇರ್ಲಿ, ನಂಗೆ ಜಾಸ್ತಿ ಇದ್ರು ಖುಷಿನೇ.
ಉಫ್, ಟೀ ಕುಡ್ದಾಯ್ತು, ಹೋಗುಮೇ.
ಬಾಟ್ಲ್ ಎಲ್ಲೇ ಮಡಗಿದ್ದೀರಿ?
ಹಾ
ಅವ್ರೇನ್ ಇವಾಗ ಇಲ್ಲಿ ರೋಡಲ್ಲಿ ಹೋಯ್ತಾ ಇದ್ದೋ, ತಾವ್ರೆ ಹೂವ ಕಾಣಿಸ್ತು ಯಾವ್ದೋ ಕೆರೆಯಲ್ಲಿ ಅಂತ ಅಂದ್ಬಿಟ್ಟು
ಸರಿ, ಯಾವ್ರೇ ನಮ್ಮನ್ನ.
ಆ, ಕೈ ಬೀಸಿ ತಾವ್ರೆ ಹೂವ ಬನ್ರಿ ಬನ್ರಿ ಅಂತ ಕರೀತು. ಏ ಅಲ್ಲಿ ಹೋಗಕ್ಕಾಗತ್ತಾ ಅಲ್ಲಿ?
ಬನ್ನಿ ಬನ್ನಿ.
ಅಪ್ಪಿ ಕೈ ಅಂತ ಹಿಡ್ಕೊಳಪ್ಪಿ ಅವ್ರದ್ದು ಕೋಲ್ ಐತೆ ನೋಡಲ್ಲಿ.
ಹುಷಾರಾಗಿರ್ಕೊ.
ಏ ಆಳ ಐತೆ, ಇಲ್ಲೇ ಕಾಣ್ತಾ ಇದೆ.
ಏ ಆಳೈತೆ ಬನ್ನಿ, ಆಳೈತೆ ಬನ್ನಿ ಬನ್ನಿ.
ಇನ್ನು ಮುಂದೆ ದೊಡ್ಡ ಕೆರೆ ಇದೆ, ಬನ್ನಿ.
ಕೋಲ್ ಬೇಕು, ಕೋಲು.
ಏ ಬೇಡ ಬಾರೋ, ಅಲ್ಲೇ ಅಲ್ಲಿ.
ಕೋಲಿ ಇಲ್ಲ ಐತಲ್ಲ.
ಇಲ್ಲ ಇಲ್ಲ ಕೋಲಲ್ಲ ಅದು.
ಏ ಬಾರೋ, ಅಲ್ಲಿಗೆ ಬಾರೋ.
ಮುಂದೆ ನೋಡ ಬರ್ರಿ, ಇನ್ನ ಜಾಗ ಅದೆಲ್ಲ ಸುಮ್ಮನೆ ಏನ್ ಕೆರಿಸ್ಕೊ ನೋಡ, ಅಲ್ಲೇನಾರ ಇಲ್ಲ ಅಂದ್ರೆ
ಇಲ್ಲೆಲ್ಲ ಎಷ್ಟ್ ಚೆನ್ನಾಗಿತ್ತು ಗೊತ್ತಾ ಅವಾಗ, ಎಲ್ಲ ಬೆಳ್ ಅಂದ್ರೆ ನೀರ್ ನೀಟಾಗಿತ್ತು.
ಏನಿತ್ತು
ನೀರಿತ್ತು ಎಲ್ಲ ಎಲ್ಲ
ಈ ತರ ಎಲ್ಲ ಗಲೀಜೆಲ್ಲ ಇರ್ಲಿಲ್ಲ ಅವಾಗ.
ಏನಿಲ್ಲ,
ಬೇಡ ಬೇಡ,
ಕಡ್ಡಿ ಕಡ್ಡಿ ಒಂದಿಲ್ವಲ್ಲ.
ಇಲ್ಲೇ ಹತ್ರ ಐತೆ ಇದು.
ಆ ಕಡೆಯಿಂದನೂ ನೋಡೋಣ ಇರಿ.
ಹಾ
ಫೋಕಸ್.
ಇದು ಇದು ಹಾಳಾಯ್ತಾ?
ಹಾ ಹಾಳಾಯ್ತೆ, ಎಲ್ಲ ಹಾಳಾಗಿರೋದು.
ಇದು ಆಳ ಐತೆ. ಏ ಸೆಲ್ಫಿ ಸ್ಟಿಕ್ ಎಲ್ಲಿ ಕಿತ್ಕೊಂಡ್ರೆ
ಹಾ ಮೊಬೈಲ್ ಬಿದ್ದೋದ್ರೆ ಏನ್
ಏ ಬೇಡ
ಅಲ್ವಾ?
ಮಾಡ್ತೀರಾ? ಮೊಬೈಲ್ ಕಳಿಬೇಕು.
ಮೊಬೈಲ್ ಕಳೀತೀನಿ ನೋಡಿ.
ಹಾ, ಮೊಬೈಲ್.
ಒಳಗಡೆ ಕೈ ಕೈಯ
ಈಗ ಇದು ಸೆಲ್ಫಿ ಸ್ಟಿಕ್ ಎಷ್ಟು ಚೆನ್ನಾಗಿ ಯೂಸ್ ಆಯ್ತದೆ ಅಂತಂದ್ರೆ ತಾವ್ರೆ ಅಯ್ಯಯ್ಯೋ.
ಹಾ ಒಳಗೆ ಲಾಕ್ ಮಾಡ್ರಿ ಆತ್ರ ಸಂದಿಗೆ, ಇದ್ರ ಸಂದಿಗೆ ಲಾಕ್ ಮಾಡಿ ಇದ್ರ ಒಳಗಡೆ ಈಗ ಇದಕ್ಕೆ ಹಾಕ್ರಿ ಅದಕ್ಕೆ.
ಹಾ ಏ ಬರಲ್ಲ ಅನ್ನಿಸ್ತದದು.
ಅಲ್ಲ ಅದು ಎಳೆದು ಎಳೆದು ಎಳೆದ್ಬಿಟ್ರು ಅದನ್ನ.
ಏ ಬರ ಏ
ಏ ನೋವುತ್ತೆ
ಮುರಿರಿ ಮುರಿರಿ ಹಂಗೆ ಮು
ಹೂವನೇ ಕಿತ್ ಏ ಮುರಿದ್ರೆ ಅಯ್ಯೋ ಶೋ ಛೇ ಹೋಯ್ತು.
ಎಳಿರಿ. ಹೊಟ್ಟೆ ಫೇಲ್.
ಇರು ಇರು,
ಅಲ್ಲಿ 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 ಅಲ್ಲಿ
ಏನು ಇರಲ್ಲ.
ನಿಂಗೆ ಹೊಡೆದ್ರೆ ನೀಟಾಗಿ ಹೋಯ್ತದೆ.
ಏ ಬನ್ನಿ ಆಯ್ತು, ಅದು ಮೂಗೊಳಗೆಲ್ಲ ಹೋಯ್ತದೆ.
ಏ ಆ ಕಡೆ ಗಾಳಿ ಈ ಕಡೆ.
ಥೋ
ಓ ಮಗ, ಟಿ ಶರ್ಟ್ ಹೋಯ್ತು.
ಇವರು ಬೇರೆ. ಬಂತು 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 ನಮ್ಮ ಮನೆ ಬಂತು, ಇನ್ನೇನು ಬಂತು.
ಹೋಗ್ಬೋದಲ್ವಾ?
ನನಗೆ ಹಂಗೆ ಇಲ್ಲ ಒಂಚೂರು ಡ್ರಾಪ್ ಮಾಡ್ಬಿಡಿ ಸರ್, Kanakapura ಸರ್ಕಲ್ಗೆ.
ಎಲ್ಲಿಗಪ್ಪ? ಯಾಕೆ?
ಫೈನಲಿ ಮನೆಗೆ ಬಂದವು ಎಲ್ಲ ಎತ್ಕೊ ಬಂದ್ರಪ್ಪ.
ಮುಂದೆ
ಬ್ಯಾಗೆಲ್ಲ.
ಬಾಯ್.
ಹ್ಮ್.
ಹ್ಮ್ ಹಾ ಬರೀ ಎಲ್ಲ ಮೂಗ್ ಭಾಷೆನೆ ಮಾತಾಡ್ತವ್ರೆ. ಹಾ ಹ್ಞೂ ಹ್ಞೂ ಅಂತ.
ಅಪ್ಪ ಮನೆಗೆ ಬಂದು ಸಾಕಾಗೋಯ್ತು, ಸುಸ್ತಾಯಿತು, ಫುಲ್ ಟ್ಯಾನ್ ಆಗಿಬಿಟ್ಟಿದ್ದೀವಿ. ಸೊ ಬಾಯ್. ನನ್ನ ಯೂಟ್ಯೂಬ್ ಚಾನಲ್ ಹೈಡ್ ಆ್ಯಂಡ್ ಸೀಕ್ನ ಸಬ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.